ಹಲೋ ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ JS Gnan ಹಬ್ಗೆ ಸ್ವಾಗತ. ಇಂದು ನಾವು 9ನೇ ತರಗತಿ ಟೆಕ್ಸ್ಟ್ ಬುಕ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಇಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 9ನೇ ತರಗತಿ ಭಾಗ 1 ಪರಿವಿಡಿ, ಕ್ರಮ ಸಂಖ್ಯೆ, ಗದ್ಯ ಭಾಗ, ಕೃತಿಕಾರರ ಹೆಸರು, ಪುಟ ಸಂಖ್ಯೆ. ಮೊದಲನೇದು ಪ್ರಜಾನಿಷ್ಠೆ, ಇದನ್ನು ಸಾಶಿ ಮರುಳೆ ಅವರು ಬರೆದಿದ್ದಾರೆ, ಪುಟ ಸಂಖ್ಯೆ 1. ಎರಡನೇದು ಬೆಡಗಿನ ತಾಣ ಜಯಪುರ, ಇದನ್ನು ಶಿವರಾಮ ಕಾರಂತರವರು ಬರೆದಿದ್ದಾರೆ, ಪುಟ ಸಂಖ್ಯೆ 12. ಮೂರನೇದು ರಾಮರಾಜ, ಇದನ್ನು ಎಸ್ ರಂಗನಾಥ್ ಶರ್ಮಾ ಅವರು ಬರೆದಿದ್ದಾರೆ, ಪೇಜ್ ನಂಬರ್ 23. ನಾಲ್ಕನೇದು ಆದರ್ಶ ಶಿಕ್ಷಕ ಸರ್ವೇಪಲ್ಲಿ ರಾಧಾಕೃಷ್ಣ, ಇದನ್ನು ಸಮಿತಿಯವರು ರಚನೆ ಮಾಡಿದ್ದಾರೆ, ಇದು ಪೇಜ್ ನಂಬರ್ 34. ನೆಕ್ಸ್ಟು ಪದ್ಯ ಭಾಗ, ಇದು ಮೊದಲನೇ ಪದ್ಯ ಪಾರಿವಾಳ, ಇದನ್ನು ಸೂರಂ ಯಕ್ಕುಂಡಿ ಅವರು ಬರೆದಿದ್ದಾರೆ, ಇದು ಪೇಜ್ ನಂಬರ್ 46. ಎರಡನೇದು ಹೊಸ ಹಾಡು, ಕಯ್ಯಾರ ಕಿಣ್ಣನರೈ ಅವರು ಬರೆದಿದ್ದಾರೆ, ಪೇಜ್ ನಂಬರ್ 52. ಮೂರನೇದು ಚಕ್ರಗ್ರಹಣ, ಇದನ್ನು ಯಕ್ಷಗಾನ, ಇದು ಯಕ್ಷಗಾನ, ಇದನ್ನು ದೇವಿದಾಸರು ಬರೆದಿದ್ದಾರೆ, ಪೇಜ್ ನಂಬರ್ 59. ನಾಲ್ಕನೇದು ಬಲಿಯ ನಿತ್ತೊಡೆ ಮುನಿವೆಂ, ಇದನ್ನು ಜನ್ನ ಬರೆದಿದ್ದಾನೆ, ಇದು ಪೇಜ್ ನಂಬರ್ 65. ಪಠ್ಯಪೂರಕ ಅಧ್ಯಯನ. ಒಂದನೇದು ಪುಟ್ಟ ಹಕ್ಕಿ, ಜಂಬಣ್ಣ ಅಮರಚಿಂತ ಇವರು ಬರೆದಿದ್ದಾರೆ, 75ನೇ ಪೇಜ್ ನಂಬರು. ಎರಡನೇದು ಚೆನ್ನಭೈರಾದೇವಿ, ಇದನ್ನು ಗಜಾನನ ಶರ್ಮಾ ಅವರು ಬರೆದಿದ್ದಾರೆ, ಪೇಜ್ ನಂಬರ್ 77. ಮೂರನೇದು ಸಿರಿಯ ನಿನ್ನೇನ ಬಣ್ಣಿಪೆನು, ರತ್ನಾಕರ ವರ್ಣ ಬರೆದಿದ್ದಾನೆ, 81 ಪೇಜ್ ನಂಬರ್. ಭಾಗ 2 ಪರಿವಿಡಿ, ಕ್ರಮ ಸಂಖ್ಯೆ, ಗದ್ಯ ಭಾಗ, ಕೃತಿಕಾರರ ಹೆಸರು ಮತ್ತು ಪುಟ ಸಂಖ್ಯೆ. ಐದನೇ ಪಾಠ ಜನಪದ ಕಲೆಗಳ ವೈಭವ, ಇದು ಸಮಿತಿ ರಚನೆ ಆಗಿದೆ, ಪುಟ ಸಂಖ್ಯೆ 1. ಆರನೇದು ಅಧಿಕಾರ, ಇದನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದಿದ್ದಾರೆ, ಪೇಜ್ ನಂಬರ್ 15. ಏಳನೇದು ನಾ ಕಂಡಂತೆ BGL ಸ್ವಾಮಿ, ಇದನ್ನು SL Bhyrappa ಅವರು ಬರೆದಿದ್ದಾರೆ, ಪೇಜ್ ನಂಬರ್ 24. ಎಂಟನೇದು ಹರಲೀಲೆ, ಇದನ್ನು ಹರಿಹರ ಬರೆದಿದ್ದಾರೆ, ಇದು ಪೇಜ್ ನಂಬರ್ 32. ನೆಕ್ಸ್ಟು ಪದ್ಯಭಾಗ.
ಪದ್ಯ 5, ಇದನ್ನು SV Parameshwara ಭಟ್ಟರು ಬರೆದಿದ್ದಾರೆ. ಇದು ಪೇಜ್ ನಂಬರ್ 45. ಆರನೇದು ತತ್ವಪದಗಳು, ಇದು ಕಡಗೋಳ ಮಡಿವಾಳಪ್ಪ ಶಿಶುನಾಳ ಶರೀಫ್ ಅವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ 51ರಲ್ಲಿದೆ. ನೆಕ್ಸ್ಟ್ ತತ್ವಪದಗಳು, ಇದನ್ನು ನೆಕ್ಸ್ಟ್ ಏಳನೇದು ನಿನ್ನ ಮುತ್ತಿನ ಸುತ್ತಿಗೆಯನಿತ್ತು ಸಲಹು, ಇದನ್ನು ರಾಘವಾಂಕ ಬರೆದಿದ್ದಾನೆ, ಪೇಜ್ ನಂಬರ್ 58. ಎಂಟನೇದು ಕನ್ನಡ ನಾಡು ನುಡಿ, ಇದನ್ನು ಶ್ರೀ ವಿಜಯಲಕ್ಷ್ಮಿ ನಯಸೇನ ನೇಮಿಚಂದ್ರ ಮಹಾಲಿಂಗರಂಗ ಆಂಡಯ್ಯ ಇವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ 68ರಲ್ಲಿದೆ. ಪಠ್ಯಪೂರಕ ಅಧ್ಯಯನ. ನಾಲ್ಕನೇದು ನನ್ನ ಆಸೆ, ಇದನ್ನು ಇಂದುಮತಿ ಲಮಾಣಿಯವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ 76ರಲ್ಲಿದೆ. ಐದನೇದು ಉರಿದ ಬದುಕು, ಇದು ಶಾಂತರಸ ಅವರು ಬರೆದಿದ್ದಾರೆ, ಪೇಜ್ ನಂಬರ್ 78. ಆರನೇದು ಗುಣಸಾಗರಿ ಪಂಡರಿಬಾಯಿ, ಇದನ್ನು ಜಯಮಾಲಾ ಅವರು ಬರೆದಿದ್ದಾರೆ. ಇದು ಪೇಜ್ ನಂಬರ್ 87ರಲ್ಲಿದೆ. ಮಕ್ಕಳೇ, ನಿಮಗೆಲ್ಲ ಈ ಮಾಹಿತಿ ಬಹಳ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ. ಯೂಸ್ಫುಲ್ ಇರೋರಿಗೆ ಶೇರ್ ಮಾಡಿ ಮತ್ತು ಒಂದು ಸುಂದರವಾದ ಲೈಕನ್ನು ಕೊಡೋದನ್ನು ಮರಿಬೇಡಿ. ಧನ್ಯವಾದಗಳು. Thank you.